Hi hello good morning ಎಲ್ಲರಿಗೆ ಸಹ. ಸೊ ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಪರಾಗಿಂದ ಮಟೀರಿಯಲ್ ಬೈ ಮಾಡಿದ್ದೇವೆ ಅಂತ ಹೇಳ್ಕೊಂಡು. ಸೊ ಅದರಲ್ಲಿ ಒಂದು ಫ್ರಾಕ್ ಮಾಡಿದ್ದೇನೆ ಸಲ್ವರಿಗೆ ಅಂತೇಳಿ ತೆಗ್ದದಾಯ್ತಾ, 275 ತೆಗೆದಿದ್ದೆ. ಬಟ್ ನಾನು ಏನ ಇನ್ನು ಶೆಕೆ ಬರೋದು ನಮಗೆ, ಇನ್ನು ಆ ಪ್ಯಾಂಟ್ ಆ ಸಲ್ವರ್ ಟೈಟ್ ಟೈಟ್ ಅಂತ ಹೇಳ್ಕೊಂಡು ಬೇಡ ಅಂತ ಹೇಳ್ಕೊಂಡು ನಾನು ಫ್ರಾಕ್ ಮಾಡಿದ್ದೇನೆ. 275 ಅಷ್ಟೇ ತೊಗೊಂಡಿರೋದು. ಸೊ ಯಾವಾಗಲೂ ನಾವು ಫ್ರಾಕ್ ಕಟ್ ಮಾಡುವಾಗ ನನ್ನಲ್ಲಿ ಬರಲಿಲ್ಲ ಆದರೆ ಸಹ ನೀವು ಔಟ್ಸೈಡ್ ಟೈಲರಲ್ಲಿ ಕೊಟ್ಟರೆ ನಾನೊಂದು ಐಡಿಯಾ ಕೊಡ್ತಾ ಇದ್ದೇನೆ. ಫ್ರಾಕ್ ಕಟ್ ಮಾಡುವಾಗ ಜಸ್ಟ್ ತುಂಬ ಫ್ಲೇರ್ ಹಾಕಬಾರ್ದು ಆಯಿತಾ, ಯಾಕಂದರೆ ದಪ್ಪ ಕಾಣ್ತೇವೆ. ತುಂಬ ಸ್ಲಿಮ್ ಇರುವ ಮಕ್ಕಳಿಗೆ ತೊಂದರೆ ಇಲ್ಲ, ಸ್ವಲ್ಪ ದಪ್ಪ ಇರುವವರಿಗೆ ಜಸ್ಟ್ ಒನ್ ಪನ್ನ ಮಾತ್ರ ಕಟ್ ಮಾಡಿ ಗ್ಯಾದರ್ಸ್ ಹಾಕಿದರೆ ಸಾಕಾಯ್ತಾ, ಓನ್ಲಿ ಒನ್ ಪನ್ನ. ಸೊ ಗ್ಯಾದರ್ಸ್ ಹಾಕಿದರೆ ಸಾಕು. ಸೊ ಒನ್ ಪನ್ನದಲ್ಲಿ ಗ್ಯಾದರ್ಸ್ ಹಾಕಿದರೆ ಎಕ್ದಮ್ ನಿಮ್ಗೆ ಎಂತ ಹೇಳೋದು, ಗ್ಯಾದರ್ಸ್ ಉಂಟು ಗ್ಯಾದರ್ಸ್ ಇಲ್ಲ, ಆ ಥರ ಫೀಲ್ ಆಗಬೇಕು ನಿಮಗೆ. ಸೊ ಚೆಂದ ಉಂಟು. ಆಮೇಲೆ ಸಿಂಪಲ್ ಪ್ರಿನ್ಸಸ್. ಸೊ ಇದರ ಸ್ಪೆಷಾಲಿಟಿ ಅಂತ ಹೇಳಿದರೆ ಪ್ರಿನ್ಸಸ್ ಕಟ್ ನಾರ್ಮಲಿ ಯಾವಾಗಲೂ ಮಾಡುವಂಥದ್ದೇ. ಶರ್ಟ್ ಕಾಲರ್ ಇಟ್ಟಿದ್ದೇನೆ ಆಯಿತಾ, ಜಸ್ಟ್ ಒಂದು ಸ್ಲಿಟ್, ಲಾಂಗ್ ಸ್ಲಿಟ್ ಕೊಟ್ಟು ಅದಕ್ಕೆ ಚಂದೊಂದು ಸ್ಯಾಟಿನ್ ಪೈಪಿಂಗ್ ಕೊಟ್ಟು ಶರ್ಟ್ ಕಾಲರ್ ನೋಡ್ಬೋದು ನೀವು. ಸೊ ಕಾಲರ್ ಹತ್ರ ಸಹ ನಮ್ಮ ಕಾರಿಗರಿ ಪೈಪಿಂಗ್ ಇಟ್ಟಿದ್ದಾರೆ, ಭಾರಿ ಚಂದದ ಪೈಪಿಂಗ್. ಯಾಕಂದರೆ ಸ್ಯಾಟಿನ್ ಪೈಪಿಂಗ್ ಅಂತ ನಿಮಗೆ ಗೊತ್ತುಂಟಲ್ಲ, ಯಾವಾಗಲೂ ಸಹ ನಾವು ಸ್ಯಾಟಿನ್ ಪೈಪಿಂಗ್ ಹಾಕಿದ ಕೂಡಲೇ ತುಂಬ ಹೈಲೈಟ್ ಆಗೋದು ಆಯಿತಾ ಬಟ್ಟೆ. ಆಮೇಲೆ ಇನ್ನೊಂದು ಹೇಳಲಿಕ್ಕೆ, ಯಾವಾಗಲೂ ಮಾಮೂಲಿ ಮಾಡುವಾಗೆ ಪಫ್ ಸ್ಲೀವ್ಸ್. ನಾರ್ಮಲ್ ಸ್ಲೀವ್ಗಿಂತ ನೀವು ಯಾವಾಗಲೂ ಸಹ ನೀವು ಎಂತ ಫ್ರಾಕಿಗೆಲ್ಲ ಪ್ಲೇನ್ ಮಾಡೋದಕ್ಕಿಂತ ಸ್ಲೀವ್ಸಿಗೆ ಸ್ವಲ್ಪ ಪಫ್ ಕೊಟ್ಟರೆ ಆ ಒಂದು ಲುಕ್ಕೇ ಬೇರೆ ಆಯಿತಾ. ಸೊ ಪಫ್ ಸ್ಲೀವ್ಸ್ ಎಡ್ಜಿಗೆ ಪೈಪಿಂಗ್ ಅಲ್ಲ. ಸೊ ಗ್ಯಾದರ್ಸ್ ಎಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ, ಅಲ್ಲಿಗೆ ಒಂದು ಪೈಪಿಂಗ್ ಕೊಟ್ಟಿದ್ದೇನೆ. ಆ ಫಿನ್ಶಲ್ಲಿ ಡೌನ್ ಪಾರ್ಟ್ ಪಟ್ಟಿ ಉಂಟು, ಮೇಲೆ ಸಹ ಸ್ವಲ್ಪ ನೆರಿಗೆ ಉಂಟು. ಕಾಲರ್ ಸಿಂಪಲ್ ನೋಡ್ಬೋದು. ಓಕೆ, ಇದು ಪ್ರಿಂಟ್, ಡಿಜಿಟಲ್ ಪ್ರಿಂಟ್ ನೋಡಿ ನೋಡಿ ಡಿಜಿಟಲ್ ಪ್ರಿಂಟ್. ಸೊ ಇದರಲ್ಲಿ ಕಾಟನಲ್ಲಿ ಸಾಫ್ಟ್ ಕಾಟನ್. ನಾನು ಲೈನಿಂಗ್ ಸಮೇತ ಇಡಲಿಲ್ಲ, ಯಾಕೆಂದರೆ ನನಗೆ ಕಿರಿಕಿರಿ ಆಗುತ್ತೆ. ಯಾಕಂದರೆ ಯಾವಾಗಲೂ ಸಹ ನಾವು ಮೈಯಲ್ಲಿ ಬಟ್ಟೆ ಹಾಕಿದ ಫೀಲ್ ಇರಬಾರ್ದು, ಟೈಟ್ ಟೈಟ್ ಟೈಟ್. ನನಗೆ ಒಂದು ಡೈಲಿ ಕೆಲಸ ಮಾಡುವಾಗ ಸ್ವಲ್ಪ ಫ್ರೀಯಲ್ಲಿ ಇರಬೇಕಂತೇಳಿ ನಾನು ಲೈನಿಂಗ್ ಯೋಕಿಗೆ ಸಮೇತ ಲೈನಿಂಗ್ ಕೊಡಲಿಲ್ಲ, ನನಗೆ ಸ್ವಲ್ಪ ಆರಾಮ ಬೇಕಂತ ಹೇಳ್ಕೊಂಡು. Digital print 130 rupees per metre ಅಂತದೇನು ಕಾಸ್ಟ್ಲಿ ಮೆಟೀರಿಯಲ್ ಅಲ್ಲ, 130 ರುಪೀಸ್. ಕಲರ್ ಸಮೇತ ಹೋಗೋದಿಲ್ಲ ಆಯಿತಾ, ಭಾರಿ ಚಂದದ ಮೆಟೀರಿಯಲ್. ತುಂಬ ಪ್ರಿಂಟ್ಸ್ ಉಂಟು ಇದರಲ್ಲಿ, ತುಂಬ ಕಲರ್ಸ್ ಉಂಟು. ಸೊ ಯಾರಿಗಾದರೂ ಬೇಕಿದ್ರೆ ನಮ್ಮ ಪರಾಗಿಗೆ ಬನ್ನಿ, ಬಟ್ಟೆ ಕಲೆಕ್ಟ್ ಮಾಡಿ, ಆಮೇಲೆ ಸ್ಟಿಚಿಂಗ್ ನೈಸಿಗೆ ಬನ್ನಿ. Love you all.